ಏರ್ಪೋರ್ಟ್ಗೆ ಹೋಗೋರು metro ಸಂಚಾರವನ್ನ ಎದುರು ನೋಡ್ತಿದ್ದಾರೆ. ಬಿಎಂಆರ್ಸಿಎಲ್ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿರುವ metro ಕಾಮಗಾರಿ ಎಲ್ಲಿವರೆಗೆ ಬಂದಿದೆ, ಯಾವಾಗ ಏರ್ಪೋರ್ಟ್ಗೆ metro ಓಡಾಟ ಶುರುವಾಗುತ್ತೆ, ಈ ಬಗ್ಗೆ ಸ್ಟೋರಿ ಇಲ್ಲಿದೆ ನೋಡಿ.
ಏರ್ಪೋರ್ಟ್ಗೆ metro ನೀಲಿ ಮಾರ್ಗ ಸಿದ್ಧತೆ. ಎರಡು ಸಾವಿರದ ಇಪ್ಪತ್ತಾರರ ಜೂನ್ ವೇಳೆಗೆ namma metro ಸಂಚಾರ. ಬೆಂಗಳೂರು ನಗರದ ಟ್ರಾಫಿಕ್ ನಿಯಂತ್ರಣದಲ್ಲಿ namma metro ಪಾತ್ರ ಬಹಳ ಮಹತ್ವದ್ದು. ಇತ್ತೀಚೆಗೆ ದಿನನಿತ್ಯ ಸರಿಸುಮಾರು ಆರು ಲಕ್ಷ ಮಂದಿ ಪ್ರಯಾಣಿಕರು metro ಅವಲಂಬಿಸಿದ್ದಾರೆ. ಇದೀಗ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನೀಲಿ ಮಾರ್ಗ ತಯಾರಿ ನಡೆಸಲಾಗ್ತಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಚಾರ ಜಾಲ ವಿಸ್ತರಿಸ್ತಾ ಇರುವ ಬಿಎಂಆರ್ಸಿಎಲ್ ಪ್ರಯಾಣಿಕರ ಜಂಜಾಟಕ್ಕೆ ಮುಕ್ತಿ ಹಾಡುವ ತಯಾರಿಯಲ್ಲಿದೆ. ಎರಡು ಹಂತದಲ್ಲಿ metro ನೀಲಿ ಮಾರ್ಗ ಲೋಕಾರ್ಪಣೆ. ಮುಂದಿನ ಎರಡು ವರ್ಷದಲ್ಲಿ ವಿಮಾನ ನಿಲ್ದಾಣಕ್ಕೆ metro. ದೇಶದ ಪ್ರತಿಷ್ಠಿತ ವಿಮಾನ ನಿಲ್ದಾಣಗಳಲ್ಲಿ ಒಂದಾದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ metro ನೀಲಿ ಮಾರ್ಗ ಕಾಮಗಾರಿ ನಡೀತಿದ್ದು, ಬೆಂಗಳೂರಿನಿಂದ ಹೆಬ್ಬಾಳ ಮಾರ್ಗದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿರುತ್ತೆ. ಸುಗಮ ಸಂಚಾರಕ್ಕೆ metro ಆರಾಮದಾಯಕ ಆಗಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಜೂನ್ ವೇಳೆಗೆ ಲೋಕಾರ್ಪಣೆ ಮಾಡುವ ನಿಟ್ಟಿನಲ್ಲಿ ತಯಾರಿ ನಡೆದಿವೆ ಅಂತಿದ್ದಾರೆ metro ಅಧಿಕಾರಿಗಳು.
ಸ್ಟೇಷನ್ ಎಲ್ಲೆಲ್ಲಿ ಬರುತ್ತೆ ಆ ಸ್ಟೇಷನ್ ಕೆಲಸಗಳು ಆಗಬೇಕಾಗತ್ತೆ. ಸ್ಟೇಷನ್ ಕೆಲಸ ಆದಮೇಲೆ ನಮ್ಮ ಸಿಗ್ನಲಿಂಗ್ ವರ್ಕ್ಸು, ಆಮೇಲೆ ನಮ್ಮ ಟ್ರ್ಯಾಕ್ಷನ್ ವರ್ಕ್ಸು ಇದೆಲ್ಲ ಆಗಬೇಕಾಗತ್ತೆ. ಅದೆಲ್ಲ ಆದಮೇಲೆ ನಮ್ಮದೆಲ್ಲ ಟೆಸ್ಟಿಂಗ್ ಎಲ್ಲ ಮಾಡಿ ಆಮೇಲೆ ಕಮಿಷನರ್ ಆಫ್ ರೈಲ್ವೆ ಸೇಫ್ಟಿ. ನಾವು ಇವಾಗ ಸದ್ಯಕ್ಕೆ ಹಾಕ್ಕೊಂಡಿರುವಂಥ ಟಾರ್ಗೆಟು ಇಪ್ಪತ್ತಾರು, somewhere between up to September twenty six ಅಂತ ನಾವು ಹಾಕ್ಕೊಂಡಿದ್ದೀವಿ ಟೋಟಲ್ ಕಮಿಷನಿಂಗಿಗೆ. ಬೇಗನೆ ಆಗ್ಬಿಟ್ರೆ ನಮಗೆ ಇನ್ನು ಮುಂಚೆನೇ ನಾವು ಅದನ್ನು ಓಪನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ನೀಲಿ ಮಾರ್ಗದ ವಿಶೇಷತೆ ಏನು ಅಂತ ನೋಡೋದಾದ್ರೆ, ಸಿಲ್ಕ್ ಬೋರ್ಡ್ ವಿಮಾನ ನಿಲ್ದಾಣಕ್ಕೆ ಸಂಚಾರ ವ್ಯವಸ್ಥೆ ಇದಾಗಿದೆ. ನೀಲಿ ಮಾರ್ಗದಲ್ಲಿ ಮೂವತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕು ಕಿಲೋಮೀಟರ್ ದೂರ namma metro ಸಂಚಾರ ಮಾಡಲಿದೆ. ಈ ಮಾರ್ಗದಲ್ಲಿ ಒಟ್ಟು ಮೂವತ್ತು metro ನಿಲ್ದಾಣಗಳು ಇರಲಿವೆ. ಹದಿನಾಲ್ಕು ಸಾವಿರದ ಏಳುನೂರ ಎಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಸಲಾಗ್ತಿದೆ. ಎರಡು ಹಂತಗಳಲ್ಲಿ ನೀಲಿ ಮಾರ್ಗ ಕಾಮಗಾರಿ ಆಗಲಿದ್ದು, ಮೊದಲ ಹಂತ ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರ, ಹಾಗೆಯೇ ಎರಡನೇ ಹಂತದಲ್ಲಿ ಕೆಆರ್ಪುರ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸಲಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಬೆಂಗಳೂರಿನ ಹೃದಯ ಭಾಗದಿಂದ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈಗಾಗಲೇ ಈ ಮಾರ್ಗದಲ್ಲಿ ಶೇಕಡ ಎಪ್ಪತ್ತು ಸಿವಿಲ್ ಕಾಮಗಾರಿ ಪೂರ್ಣ ಆಗಿದ್ದು, ಇದಾದ ಬಳಿಕ ಉಳಿದ ಕೆಲಸಗಳು ಪೂರ್ಣವಾಗಬೇಕಾಗಿದೆ. ಎರಡು ಹಂತದಲ್ಲಿ ಕಾಮಗಾರಿ ಆಗಬೇಕಿದೆ.
ಸಮಸ್ಯೆ ಅಂದ್ರೆ ಟ್ರಾಫಿಕ್ ತುಂಬಾ ಜಾಮ್ ಆಗತ್ತೆ. ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಇಂದ ಹೆವಿ ಟ್ರಾಫಿಕ್ ಫ್ಲೋ ಆಗ್ತಾ ಇದೆ. ಸೊ ಈಗ ತುಂಬಾ ಅಗತ್ಯ ಇದೆ ಏರ್ಪೋರ್ಟ್ಗೆ metro. Metro ಕಾಮಗಾರಿ ಶುರುವಾಗಿ ಟೂ ತೌಸಂಡ್ ಟ್ವೆಂಟಿಯಿಂದ ಶುರು ಆಗಿರೋದು ಇನ್ನೂವರೆಗೆ ಮುಗ್ದೇ ಇಲ್ಲ. ನಮ್ಮ ಆಶೆ ಏನಂದ್ರೆ ಬೇಗ ಮುಗಿಸ್ಲಿ, ಜನಗಳ ಸಾಮಾನ್ಯಕ್ಕೆ ಅನುಕೂಲ ಆಗಲಿ ಅಂತ ನಮ್ದು ಒಂದೇ ಇಚ್ಛೆ ಸರ್.
ಭಾರತದಲ್ಲಿ ಅತಿ ಹೆಚ್ಚು ಪ್ರಯಾಣಿಕರನ್ನ ಹೊಂದಿರುವ ವಿಮಾನ ನಿಲ್ದಾಣಗಳಲ್ಲಿ ಬೆಂಗಳೂರು ವಿಮಾನ ನಿಲ್ದಾಣ ಮೂರನೇ ಸ್ಥಾನದಲ್ಲಿದೆ. ಅದರಿಂದ ಈ ನಿಲ್ದಾಣಕ್ಕೆ metro ಒದಗಿಸಬೇಕು ಅನ್ನೋದು ಜನರ ಬಹುದಿನದ ಬೇಡಿಕೆ. ಶೀಘ್ರದಲ್ಲೇ ಈಡೇರುವ ಸಾಧ್ಯತೆ ಇದೆ.
ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳ ವೇಳೆಗೆ metro ಏರ್ಪೋರ್ಟ್ ವರೆಗೂ ಕೂಡ ಸೇವೆ ಸಿಗಲಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.